ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಬೆಳಗ್ಗೆ ಕೂಡ ಹಾಜರಾಗಿದ್ದೀನಿ. ನನ್ನ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ನನ್ನ ಬೆಂಬಲಕ್ಕೆ ನಿಲ್ಲಿ. ಯಾಕೆಂದರೆ ಇದು ಸ್ವತಂತ್ರ ಪತ್ರಿಕೋದ್ಯಮ, ತಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಯಾವುದೇ ರಾಜಕಾರಣಿಗಳು, ಕಳ್ಳ ಹಣ ಇರುವವರು ನನಗೆ ಬೆಂಬಲ ಕೊಡ್ತಾ ಇಲ್ಲ. ತಮ್ಮ ಬೆಂಬಲದಿಂದಲೇ ನಾನು ಸ್ವತಂತ್ರವಾಗಿ ಮಾತನಾಡೋದಕ್ಕೆ ಸಾಧ್ಯ ಆಗಿದೆ. ಸೊ ಪ್ರತಿದಿನ ಬೆಳಗ್ಗೆ ನಾನು ಮಾಡ್ತಾ ಇದ್ದಂಥ ಮೀಡಿಯಾ ವಾಚ್ ಅದನ್ನು ಕೆಲವು ದಿನಗಳಿಂದ, ಕೆಲವು ತಿಂಗಳುಗಳಿಂದ ನಾನು ಮಾಡಿರಲಿಲ್ಲ. ಸೊ ಮೀಡಿಯಾ ವಾಚ್ ಪತ್ರಿಕೆಯಲ್ಲಿ ಬಂದ ಎರಡು ಪ್ರಮುಖ ಸುದ್ದಿಗಳ ಕುರಿತು ನಾನು ವಿಶ್ಲೇಷಣೆ ಮಾಡ್ತೀನಿ, ಕೆಲವೊಮ್ಮೆ ಮೂರಾಗ್ಬೋದು. ಸೊ ಇವತ್ತು ಕೂಡ ಈ ಮೀಡಿಯಾ ವಾಚ್ ಮಾಡೋದಕ್ಕೆ ತಮ್ಮೆದುರು ಬಂದು ನಿಂತಿದ್ದೀನಿ. ಎರಡು ಪ್ರಮುಖ ಸುದ್ದಿಗಳು ನನ್ನ ಗಮನವನ್ನು ಸೆಳೆದಿವೆ. ಒಂದು, ಕೇಂದ್ರ ಸರ್ಕಾರ ತೆಗೆದುಕೊಂಡ ಒಂದು ತೀರ್ಮಾನ ಏನಿದೆ, ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಲಾಯಿತು. ಆ ಸುಗ್ರೀವಾಜ್ಞೆಯ ಉದ್ದೇಶ ನನಗೆ ಅನುಮಾನವನ್ನು ಮೂಡಿಸ್ತಾ ಇದೆ. ಇಡೀ ದೆಹಲಿ ಏನಿದೆ ತಮ್ಮ ನಿಯಂತ್ರಣದಲ್ಲಿ ಇಟ್ಕೋಬೇಕು, ಲೆಫ್ಟಿನೆಂಟ್ ಗವರ್ನರ್ ಏನಿದ್ದಾರೆ ಅವರ ನಿಯಂತ್ರಣದಲ್ಲಿ ಎಲ್ಲ ನಡೀಬೇಕು, ಹಾಗೂ ಯಾವುದೋ ಆಯ್ಕೆಯಾದ ಸರ್ಕಾರ ಇದೆ ಅವರ ಕತ್ತು ಹಿಸುಕಬೇಕು ಅನ್ನುವುದು. ಈ ವಿಚಾರ ಸುಪ್ರೀಂ ಕೋರ್ಟಿಗೆ ಹೋಯಿತು. ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತು, ಎಸ್, ಲೆಫ್ಟಿನೆಂಟ್ ಗವರ್ನರ್ ಏನಿದ್ದಾರೆ ಅವರು ತಮಗೆ ಬೇಕಾದಕ್ಕೆ ತೀರ್ಮಾನ ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ, ಚುನಾಯಿತ ಪ್ರತಿನಿಧಿಗಳ ಸರ್ಕಾರ ಇದೆ, ಅದರ ಅಡಿಯಲ್ಲಿ ಕೆಲಸ ಮಾಡಬೇಕು ಅಂತ. ಈ ಸುಪ್ರೀಂ ಕೋರ್ಟ್ ತೀರ್ಪೇನಿದೆ ಇದನ್ನು ಪ್ರಶ್ನಿಸಿ ದೆಹಲಿ ಆಡಳಿತಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ಒಂದು ಮರುಪರಿಶೀಲನಾ ಅರ್ಜಿಯನ್ನು ಕೂಡ ಸಲ್ಲಿಸಿದೆ. ಅದರ ಜೊತೆಗೆ ಒಂದು ಸುಗ್ರೀವಾಜ್ಞೆ ಹೊರಡಿಸಲಾಗಿದೆ. ಒಂದು ಪ್ರಾಧಿಕಾರ ರಚನೆ ಮಾಡ್ತೀವಿ, ಮುಖ್ಯಮಂತ್ರಿ ಇರ್ತಾರೆ, ಎಲ್ಲ ಇದೆ. ಆದರೆ ಅಲ್ಲಿ ತೆಗೆದುಕೊಳ್ಳುವ ತೀರ್ಮಾನಗಳೇನಿವೆ ಅದು ಬಹುಮತದ ಆಧಾರದ ಮೇಲೆ ತೆಗೆದುಕೊಳ್ಬೇಕು. ಒಂದೊಮ್ಮೆ ಬಹುಮತ ಆಧಾರದ ಮೇಲೆ ತೆಗೆದುಕೊಳ್ಳೋಕೆ ಸಾಧ್ಯ ಆಗದಿದ್ದರೆ ಲೆಫ್ಟಿನೆಂಟ್ ಗವರ್ನರ್ ಅವರ ತೀರ್ಮಾನವೇ ಅಂತಿಮ. ಇದು ಸುಗ್ರೀವಾಜ್ಞೆ ಹೊರಡಿಸುವಂತ. ಇದಕ್ಕೆ ದ್ವೇಷದ ರಾಜಕಾರಣ ಅನ್ನೋಣವೆ, ಇದು ಜನತಂತ್ರದ ಕತ್ತು ಹಿಸುಕುವ ಕೆಲಸ ಅನ್ನೋಣವೆ. ಯಾಕೆ ಕೇಂದ್ರ ಸರ್ಕಾರ ದೆಹಲಿ ಮೇಲೆ ಹೀಗೆ ಕಣ್ಣಿಟ್ಟಿದೆ? ಯಾಕೆ ಕೇಂದ್ರ ಸರ್ಕಾರ ಜನತಂತ್ರ ವ್ಯವಸ್ಥೆಯಲ್ಲಿ ಒಂದು ಆಯ್ಕೆಯಾದಂತಹ ಜನರಿಂದ ಬಂದಂತಹ ಒಂದು ಸರ್ಕಾರಕ್ಕಿಂತ ಅಧಿಕಾರಿಗಳಿಗೆ lieutenant governor will be appointed by the central government, ಅವರಿಗೆ ಹೆಚ್ಚಿನ ಅಧಿಕಾರ ಕೊಡೋದಕ್ಕೆ ಯಾಕೆ ಇಷ್ಟಪಡುತ್ತೆ? ಬಹಳ ಸ್ಪಷ್ಟವಾಗಿ ದೆಹಲಿಯಲ್ಲಿ ಏನೋ ಅವಮಾನಕರ ಸೋಲನ್ನು ಬಿಜೆಪಿ ಅನುಭವಿಸ್ತು. ಅದಾದ ಮೇಲೆ ಆಮ್ ಆದ್ಮಿ ಪಕ್ಷದ ಮೇಲೆ ಸತತವಾದ ದಾಳಿಗಳು ಬೇರೆ ಬೇರೆ ರೂಪದಲ್ಲಿ ನಡೆದು ಇಬ್ಬರನ್ನ ಜೈಲಿಗೆ ಅಟ್ಟಲಾಯಿತು. ಈಗ ಅದರ ನಿಯಂತ್ರಣವನ್ನು ಅದರ ಜೊತೆಗೆ ಅರವಿಂದ್ ಕೇಜ್ರಿವಾಲ್ ಅವರನ್ನು ಅಬಕಾರಿ ನೀತಿ ಪ್ರಕರಣದಲ್ಲಿ ಸೇರಿಸಿ ಅವರನ್ನು ಒಳಗೆ ಕಳಿಸುವ ಯತ್ನ ಕೂಡ ನಡೀತಿದೆ ಅಂತ ಹೇಳಾಗ್ತಾ ಇದೆ. ಇದು ದ್ವೇಷದ ರಾಜಕಾರಣ ಅಲ್ವಾ? ಅದರ ಜೊತೆಗೆ ಜನತಂತ್ರ ವ್ಯವಸ್ಥೆಯಲ್ಲಿ ಲೆಫ್ಟಿನೆಂಟ್ ಗವರ್ನರ್ಗೆ ಯಾಕೆ ಸಂಪೂರ್ಣ ಅಧಿಕಾರವನ್ನು ಕೊಡ್ತೀರಿ? ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಯಾವುದೋ ರಾಜ್ಯದ ರಾಜ್ಯಪಾಲರಿಗೂ ಲೆಫ್ಟಿನೆಂಟ್ ಗವರ್ನರ್ಗೂ ವ್ಯತ್ಯಾಸ ಇಲ್ಲ ಅನ್ನುವ ಮಾತನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಈ ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ಆತಂಕಕ್ಕೆ ಒಳಗಾದ ಕೇಂದ್ರ ಸರ್ಕಾರ, ಮೋದಿ ಅವರ ಸರ್ಕಾರ, ಅಮಿತ್ ಶಾ ಅವರ ಸರ್ಕಾರ, ಅದರಂತೆ ಸಂಘ ಪರಿವಾರದ ಸರ್ಕಾರ ನಿಯಂತ್ರಿಸುವ ಯತ್ನವನ್ನು ಹಿಂಬಾಲಕಿನ ಮೂಲಕ ಮಾಡ್ತಾ ಇದೆ. ಬಟ್ ಎನಿವೆ, ಇದು ನ್ಯಾಯಾಲಯದ ಮುಂದೆ ಹೋಗುತ್ತೆ. ನ್ಯಾಯಾಲಯ ಮತ್ತೆ ಸರ್ವೋಚ್ಚ ನ್ಯಾಯಾಲಯ ಯಾವ ತೀರ್ಮಾನ ಕೊಡುತ್ತೋ ಗೊತ್ತಿಲ್ಲ. ಆದರೆ ಈ ಮನಸ್ಥಿತಿ ಇದೆಯಲ್ಲ, ಇದು ನನಗೆ ಅಪಾಯಕಾರಿಯಾಗಿ ಕಾಣೋದು. ಬಹುಮಟ್ಟಿಗೆ ನಮಗೆಲ್ಲ ಗೊತ್ತಿದೆ, ಮೋದಿಯವರು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಾಗಲಿ, ಅವರು ಕೇಂದ್ರಕ್ಕೆ ಬಂದ ಕಳೆದ 9 ವರ್ಷಗಳಿಂದ ಆಗಲಿ, ಅವರು ಬಹಳ ಸ್ಪಷ್ಟವಾಗಿ ಅವರು ಅಧಿಕಾರಿಗಳನ್ನು ಹೆಚ್ಚು ನಂಬ್ತಾರೆ, ಜನಪ್ರತಿನಿಧಿಗಳನ್ನು ನಂಬಲ್ಲ. ಬ್ಯುರೋಕ್ರಸಿಯನ್ನು ಹಿಡಿದುಕೊಂಡು ಅವರನ್ನು ಬೇಕಾದ ಹಾಗೆ ಬಳಸಿಕೊಂಡು ಆಡಳಿತ ನಡೆಸುತ್ತಿರುವ ಭಾರತದ ಮೊದಲ ಪ್ರಧಾನಿ ಅಂದರೆ ಅವರು ನರೇಂದ್ರ ಮೋದಿ ಅವರು. ಆ ನಿಯಂತ್ರಣ ಆದ್ದರಿಂದಲೇ ದೆಹಲಿ ಆಡಳಿತವನ್ನು ಲೆಫ್ಟಿನೆಂಟ್ ಗವರ್ನರ್ ಕೈಗೆ ಕೊಡುವಂತಹದ್ದು ದೆಹಲಿ ಜನರ ನಿರೀಕ್ಷೆ ಏನಿದೆ, ಅಪೇಕ್ಷೆ ಏನಿದೆ, ಬಯಕೆ ಏನಿದೆ, ಅದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವಂಥದ್ದು ಆ ಕೆಲಸವನ್ನು ಮಾಡ್ತಾ ಇದೆ. ಆ ಕಾರಣಕ್ಕಾಗಿಯೇ ಈ ಒಂದು ಸುಗ್ರೀವಾಜ್ಞೆಯನ್ನು ತಂದಿದೆ. ಇದು ಇನ್ನು ಕಾನೂನು ಹೋರಾಟಕ್ಕೆ ಕಾರಣ ಆಗುತ್ತೆ. ಆದರೆ ಜನತಂತ್ರ ದೃಷ್ಟಿಯಿಂದ ಅದು ಒಳ್ಳೆಯದಲ್ಲ. ಈ ಯಾವುದೇ ಜನತಂತ್ರ ವ್ಯವಸ್ಥೆಯಲ್ಲಿ ಅಧಿಕಾರಿಗಳೇ ಆಡಳಿತ ನಡೆಸುವಂಥದ್ದು ಅಪಾಯಕಾರಿ. ಆದರೆ ಬಹುತೇಕ ಸಂದರ್ಭಗಳಲ್ಲಿ ಯಾರನ್ನೂ ನಂಬದಂತಹ ನಾಯಕರು ಇದೇ ಕೆಲಸ ಮಾಡ್ತಾರೆ. ಅಧಿಕಾರಿಗಳನ್ನ ಇಟ್ಕೊಂಡು ತಮ್ಮ ರಾಜಕೀಯ ವಿರೋಧಿಗಳನ್ನು ಹತ್ತಿಕ್ಕುವಂಥ ಕೆಲಸ ಮಾಡೋದು, ಅಧಿಕಾರ ತಮ್ಮ ಕೈಲೇ ಇರಬೇಕು ಅಂತ ಮಾಡೋವಂಥದ್ದು. ಯಾಕಂದರೆ ದೆಹಲಿಯಲ್ಲಿ ಜನಪ್ರತಿನಿಧಿಗಳ ಸರ್ಕಾರ ಇದ್ದರೆ, ಆಮ್ ಆದ್ಮಿ ಪಕ್ಷದ ಸರ್ಕಾರ ಇದ್ದರೆ, ಅರವಿಂದ್ ಕೇಜ್ರಿವಾಲ್ ಇದ್ದರೆ ಅವರು ಯಾವ ಕಾರಣಕ್ಕೂ ಮೋದಿ ಹೇಳ್ದಾಗ ಕೇಳಲ್ಲ. ಲೆಫ್ಟಿನೆಂಟ್ ಗವರ್ನರ್ ಅವರು ಅಪಾಯಿಂಟ್ ಮಾಡಿದ್ರೆ ಕೇಳ್ತಾರೆ. ಆ ಮೂಲಕ ಹಿಂಬಾಗಲ ಮೂಲಕ ಅಧಿಕಾರ ಹಿಡಿಯುವಂಥ ಯತ್ನ, ಈ ಯತ್ನ ತಡಿಬೇಕಾಗಿದೆ. ಫೈನ್. ನಾನೀಗ ಎರಡನೇ ವಿಚಾರಕ್ಕೆ ಬರ್ತೀನಿ, ಕಾಂಗ್ರೆಸ್ ಸಂಬಂಧಪಟ್ಟಿದ್ದು. ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದಕ್ಕೆ ಸಿದ್ದರಾಮಯ್ಯ ಮತ್ತು DK Shivakumar ಇಬ್ಬರ ಕೊಡುಗೆ ಇದೆ ಅನ್ನೋದ್ರಲ್ಲಿ ಯಾವ ಅನುಮಾನ ಬೇಕಾಗಿಲ್ಲ. ನಾನು ಸಾವಿರ ಸಂದರ್ಭದಲ್ಲಿ ಹೇಳಿದ್ದೇನೆ, ಒಬ್ಬರು ಜನನಾಯಕರು, ಇನ್ನೊಬ್ಬರು ಅದ್ಭುತ ಸಂಘಟನಾಕಾರರು.
ಅವ್ರಿಗೆ ಜೋಡೆತ್ತು ಅಂತ ಇಲ್ಲಿ ಮಾಧ್ಯಮವೆಲ್ಲ ಕರೀತಾರೆ. ನಾನು ಜೋಡೆತ್ತು ಅಂತ ಹೇಳಲ್ಲ, ಆ ಜೋಡೆತ್ತು ಅನ್ನೋ ಬಳಕೆನೇ ಸರಿಯಾದದ್ದಲ್ಲ. ಎತ್ತ ಎಮ್ಮೆನೋ ಕೋಣನೋ ಗೊತ್ತಿಲ್ಲ, ಸುಮ್ಮನೆ ಇಂಥ ಬಳಕೆ ಮಾಡ್ಕೊಂಡು ನಮ್ಮ ಮಾಧ್ಯಮಗಳು ಮಾಡ್ತವೆ. ಬಿಟಾಕಿ ಗೋಧಿ ಮಾಧ್ಯಮದ ಕೆಲಸ ಆದರೆ ಬಂಡೆ ಅನ್ನೋದು, ಟಗರು ಅನ್ನೋದು, ಇದೆಲ್ಲ ಅಮಾನವೀಯವಾದ ಶಬ್ದದ ಬಳಕೆಗಳು. ಆದರೆ ನಮ್ಮ ರಾಜಕಾರಣಿಗಳು ಏನು ಮಾಡಿ ಎಂಜಾಯ್ ಮಾಡ್ತಾರೆ. ಟಗರು ಅಂದ್ರೆ ಸಿದ್ದರಾಮಯ್ಯ ಶಿಷ್ಯ ಆಗೋದು ಖುಷಿ ಆಗುತ್ತೆ. ಹಾಗೇನೆ ಬಂಡೆ ಅಂದ್ಬಿಟ್ರು DK ಅವ್ರಿಗೆ ಮಹಾನ್ ಸಂತೋಷ, ಬಂಡೆ ಎಷ್ಟು ಗಟ್ಟಿಯಾಗಿದ್ದೀನಿ ಅಂತ. ಇದಕ್ಕೆ ಹೀನ ಉಪಮೆ ಅಂತಾರೆ. ನಮ್ಮಲ್ಲಿ ಉಪಮೆಗಳನ್ನು ಬಳಸುವುದಕ್ಕೆ ವಿಧಾನ ಇದೆ ಸಾಹಿತ್ಯದಲ್ಲಿ. ಯಾವ ಉಪಮೆಯನ್ನು ಯಾರಿಗೆ ಹೇಗೆ ಬಳಸಬೇಕು ಅನ್ನೋದಿದೆ. ಯಾವ್ಯಾವ ಉಪಮೆಗಳನ್ನು ಯಾರಿಗೂ ಬಳಸೋಕ್ಕಾಗಲ್ಲ. ನಮ್ಮ ಮಾಧ್ಯಮದ ಹಣೆ ಬರ ಆ ಲೆವೆಲಿಗೆ ಬಂದು ಇಳಿದು ಹೋಗಿದೆ. ಮಾಧ್ಯಮಗಳಲ್ಲಿ ಪ್ರಯೋಜನಕ್ಕೆ ಇಲ್ದಿರೋರು ಬಂದು ಕೂತಿದ್ದಾರೆ. ಅವರಿಗೆ ಓದಿಲ್ಲ, ಸಾಹಿತ್ಯ ಗೊತ್ತಿಲ್ಲ, ಸಂಸ್ಕೃತಿ ಗೊತ್ತಿಲ್ಲ, ಪರಂಪರೆ ಗೊತ್ತಿಲ್ಲ, ಭಾಷೆ ಗೊತ್ತಿಲ್ಲ, ಭಾಷೆಯನ್ನು ಹೇಗೆ ಬಳಸಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಅವರಿಗೆ. ಆ ರೀತಿ ಮಾಡ್ತಾರೆ. ಹಳ ಹೋಗ್ಲಿ ಬಿಡಿ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನಾನು ಇನ್ನೊಂದು ಸುದ್ದಿಯನ್ನು ನೋಡ್ತಾ ಇದ್ದೀನಿ ಇವತ್ತಿನ ಪತ್ರಿಕೆಯಲ್ಲಿ. ಅದು ಸಚಿವರ ಸಂಖ್ಯೆ 8ಕ್ಕೆ ಇಳಿಸಿದ ಮಧ್ಯರಾತ್ರಿ ಕಿತ್ತಾಟ. ಈ ವರದಿ ಹೇಳುತ್ತೆ, ಮೊನ್ನೆ ಏನು ಸಚಿವ ಸಂಪುಟ ರಚನೆ ಬಗ್ಗೆ ದೆಹಲಿಯಲ್ಲಿ ಮಾತುಕತೆ ನಡೀತು. ಸಿದ್ದರಾಮಯ್ಯ ಮತ್ತು DK Shivakumar ಒಂದೇ ವಿಮಾನದಲ್ಲಿ ಹಾರಿ ದೆಹಲಿಗೆ ಜೀ ಅಂತ ಹೇಳಿದ್ರು. ರಾಹುಲ್ ಗಾಂಧಿ ಅವರು ಹೇಳಿದ ಕಾಲದಿಂದ ಇಬ್ಬರು ಕೈ ಮೇಲೆ ಎತ್ತನೇ ಇದ್ದಾರೆ. ರಾಹುಲ್ ಗಾಂಧಿ ಮಧ್ಯೆ ಬರ್ತಾರೆ, ಇಬ್ಬರು ಕೈ ಹಿಡ್ಕೋತಾರೆ, ಪುಷ್ಕ್ ಅಂತ ಮೇಲೆ ಎತ್ತಾರೆ, ಕೆಳಗಿಳಿಸ್ತಾರೆ, ಕೈ ಎತ್ತಾರೆ, ಮೇಲೆ ಎತ್ತಾರೆ. ಈ ಕೈ ಎತ್ತುವಿಕೆ ಮತ್ತು ಕೈ ಇಳಿಸುವಿಕೆ ಏನಿದೆಯಲ್ಲ, ಇದರ ನಡುವೆ ಅವರ ಮನಸ್ಸುಗಳು ಒಂದಾಗಿವೆ ಅನ್ನೋದು ಬಹಳ ಮುಖ್ಯವಾದ್ದು. ಆದರೆ ಒಂದಾದಂತೆ ಕಾಣ್ತಾ ಇಲ್ಲ. ನಾನು ನಿನ್ನೆನೂ ಹೇಳಿದೆ, ಕಾಂಗ್ರೆಸ್ ಸರ್ಕಾರದ ಮುಂದಿರುವ ಸವಾಲು, ಸಿದ್ದರಾಮಯ್ಯನವರ ಮುಂದಿರುವ ಸವಾಲು ಅಂತ. ಸೊ ಈ ಒಂದು ಮಧ್ಯರಾತ್ರಿ ಕಿತ್ತಾಟ ಏನಿದೆ, ಅದು 20 ಜನ ಶಾಸಕರು ಏನಿದ್ದಾರೆ ಅವರು ಪ್ರಮಾಣ ವಚನ ಸ್ವೀಕರಿಸಬೇಕಾಗಿತ್ತು, ಮಂತ್ರಿಗಳಾಗಬೇಕಾಗಿತ್ತು, ಅದು 8ಕ್ಕೆ ಇಳಿತು. ಈ ವರದಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ ದೆಹಲಿಯಲ್ಲಿ ರಾತ್ರಿ ನಡೆದದ್ದೇನು ಅಂತ. ಸೊ ಮಧ್ಯರಾತ್ರಿ ಹೋಗ್ತಾರೆ, ಮಾತಾಡ್ತಾರೆ, ಅವ್ರನ್ನ ತಗೊಳ್ಳಿ ಅಂದರೆ ಇವ್ರು ಬೇಡ ಅಂತಾರೆ, ಇವ್ರು ತಗೊಂಡ್ರೆ ಅವ್ರು ಬೇಡ ಅಂತಾರೆ. ಸೊ 12:30 ಒಂದ್ಸಲ ಮೀಟಿಂಗ್ ಮುಗಿಯುತ್ತೆ. ಮತ್ತೆ ಅಲ್ಲಿ DK Shivakumar ಅಲ್ಲಿ ಕೇಜ್ರಿವಾಲ್ ಮತ್ತು ಇವ್ರ ಜೊತೆ ಕೂತಿರ್ತಾರೆ ವೇಣುಗೋಪಾಲ್ ಮನೆಗೆ. ಮತ್ತೆ ಸಿದ್ದರಾಮಯ್ಯ ಬರ್ತಾರೆ, 2:30ವರೆಗೆ ಬಂದ್ಬಿಟ್ಟು ಇದು ಬಗೆಹರಿಯಲ್ಲ ಕಣ್ರಿ ಅಂತ 8 ಜನರಿಗೆ ಅಂಥ ಕಾಂಟ್ರವರ್ಸಿ ಇಲ್ದಿರುವವರಿಗೆ ಅವರು ಮಣೆ ಹಾಕ್ತಾರೆ. ಆದರೆ ಬಹಳ ಮುಖ್ಯವಾಗಿ ನನಗೆ ಅನ್ನಿಸುವ ಕೆಲವು ಅಂಶಗಳಿವೆ. ಕಾಂಗ್ರೆಸ್ನವರು ಜನ ಪ್ರೀತಿಸಿದ್ದಾರೆ, ಗೌರವಿಸಿದ್ದಾರೆ, BJP ಸರ್ಕಾರವನ್ನು ಹೊರಗೆ ಹಾಕಿದ್ದಾರೆ, ಆಡಳಿತ ನಡೆಸಿ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಹೊರತು ನನ್ನ ಬೆಂಬಲಿಗರಿಗೆ ಚಾರ್ಜ್ ಸಿಕ್ತೋ ಇಲ್ವೋ, ನನ್ನ ಬೆಂಬಲಿಗರಿಗೆ ಕೂರಿಸ್ಬೇಕೋ ಬೇಡ, ಈ ತಪ್ಪುಗಳು ಇಬ್ಬರ ಕಡೆಯಿಂದಲೂ ಆಗಿದೆ. ಈ ಸಿದ್ದರಾಮಯ್ಯನವ್ರ ಬೆಂಬಲಿಗರು ತಗೊಳ್ಳಿ, ಅವ್ರು ಕೆಲವ್ರ ಬಗ್ಗೆ ಒತ್ತಾಯ ಮಾಡಿದ್ರು ಅಂತ ಹೇಳಿ ಆಗ್ತಾ ಇದೆ. ಆದರೆ ಜಮೀರ್ ಅಹಮದನ್ನು ಮೊದಲೇ ತಗೋಬೇಕು, ಅವ್ರಿಗಿಂತ ಸೀನಿಯರ್ ಲೀಡರ್ ಇದ್ದರು ಅಲ್ವಾ. UT Khader ಅವರನ್ನು ತಗೋಬೇಕಾಗಿತ್ತು. ಆದರೆ ಜಮೀರ್ ತಗೊಂಡ್ರು. ಜಮೀರ್ ಬಗ್ಗೆ ಪಕ್ಷದ ವಿರುದ್ಧ ಮಾತಾಡೋದು ಅಂತಿತ್ತು. ಯಾಕೆ ಸಿದ್ದರಾಮಯ್ಯನವರು ಒತ್ತಾಯ ಮಾಡೋರು ತಗೊಂಡ್ರೋ ಗೊತ್ತಿಲ್ಲ. ಅದರಂತೆಯೇ ಕೆಲವು ವಿಚಾರಗಳೇನಿವೆ, ಫಾರ್ ಎಕ್ಸಾಂಪಲ್ BK Hariprasad ಅವರನ್ನು ತಗೋಬೇಕು ಅನ್ನುವ ಒತ್ತಾಯವನ್ನು ಸನ್ಮಾನ್ಯ KPCC ಅಧ್ಯಕ್ಷರು DK Shivakumar ಮಾಡಿದ್ರು ಅಂತ ಹೇಳಲಾಗ್ತದೆ. ಆದರೆ ಸಿದ್ದರಾಮಯ್ಯ ಸ್ವತಃ ಒಪ್ಪಿಲ್ಲ. ಯಾಕಂದರೆ ಸಿದ್ದರಾಮಯ್ಯನವ್ರ ಬಗ್ಗೆ ಆಗಾಗ ವಿಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದವರು BK Hariprasad ಅವರು. ಆದರೆ ಇದನ್ನೆಲ್ಲ ಬಿಡಬೇಕು ಅಂತ ನನಗೆ ಅನಿಸುತ್ತೆ. ಜನರ ಪ್ರೀತಿ ಬಹಳ ದೊಡ್ಡದು. ಜನ ನಿಮ್ಮನ್ನು ಆರಿಸಿ ತಂದಿದ್ದಾರೆ. ನೀವು ಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಆದ್ರಿ ಅಂಥೇಳಿ ಸಂಭ್ರಮಿಸಿದ್ದಾರೆ, ಕುಣಿದಿದ್ದಾರೆ, ಎಲ್ಲ ಕಡೆ ಸಂಭ್ರಮ ಇದೆ. ಆ ಸಂಭ್ರಮದಲ್ಲಿ ನಿಮ್ಮಿಬ್ಬರ ನಡುವೆ ಹೊಂದಾಣಿಕೆ ಬರೆದಿದ್ದರೆ ನಿಮ್ಮ ಬೆಂಬಲಿಗರಿಗೆ ಮಾತ್ರ ಮಂತ್ರಿ ಸ್ಥಾನ ಸಿಗಬೇಕು, ನನ್ನನ್ನು ವಿರೋಧಿಸಿದವರಿಗೆ ಮಂತ್ರಿ ಸ್ಥಾನ ಸಿಕ್ಕೂಡ್ದು ಅನ್ನುವ ಪಟ್ಟನ್ನು ಇಬ್ಬರು ಹಿಡಿಕೂಡುದು. ಆದರೆ ಅದು ಕಾಣ್ತಾ ಇದೆ. ಇಡೀ ಚುನಾವಣಾ ಪ್ರಕ್ರಿಯೆಯ ಸಂದರ್ಭದಲ್ಲಿ ಕೆಲವರು ಸಿದ್ದರಾಮಯ್ಯನ ಪರವಾಗಿದ್ದರು, ಕೆಲವರು DK Shivakumar ಪರವಾಗಿದ್ದರು. Yes, I agree, it is a democratic country. ಡೆಮೋಕ್ರಸಿಯಲ್ಲಿ ಇದೆಲ್ಲ ಆಗುತ್ತೆ. ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಆದರೆ ನೀವು ಸರ್ವಾಧಿಕಾರಿಗಳಾಗಬೇಕು. ಇಡೀ ಸಂಪುಟ ಏನಿದೆ ಅದರಲ್ಲಿ ಹೇಗಿರಬೇಕು ಸದಸ್ಯರು, ಜನತಂತ್ರ ವ್ಯವಸ್ಥೆಯಲ್ಲಿ ಜನ ಪರವಾಗಿ ಅದ್ಭುತವಾದ ಆಡಳಿತ ಮಾಡುವವರನ್ನ ಆಯ್ಕೆ ಮಾಡಬೇಕು ಹೊರತು ಅವರೆಲ್ಲೋ ಅಡುಗೆ ಮೇಲೆ ಕುತ್ಕೊಂಡು ನನ್ನ ಟೀಕೆ ಮಾಡಿದಂತೆ, ಅವನೇನೋ ನನಗೆ ಹೇಳಿದಂತೆ, ಅವನು ನನ್ನ ವಿರೋಧಿ, childish. So government should not be become you see fish market. ಈ ಮೀನು ಮಾರುಕಟ್ಟೆಯಲ್ಲಿ ಜಗಳಗಳು ನಡೆದಾಗೆ ನಡಿಕೂಡುದು. ಮೀನು ಮಾರ್ಕೆಟಲ್ಲಿ ಆಗುತ್ತೆ, ಹೆಣ್ಮಕ್ಳು ಬರ್ತಾರೆ ತಗೊಂಡೋಗಿ. ನೀವು ಮೀನು ಮಾರುಕಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ, ನೀವು ಕರಾವಳಿ ಪ್ರದೇಶದಿಂದ ಬಂದರೆ ಏನೇನಕ್ಕೋ ಜಗಳ ಆಗ್ತವೆ, ಕಾರಣಗಳಿದೆ. ನೀವು ಸರ್ಕಾರನೇ ಈ ರೀತಿ ಆದರೆ ಆ ಸ್ಥಿತಿ ಆಗಬಾರ್ದು. ಸೊ ಇವರ ಮಧ್ಯಮ ರಾತ್ರಿಯ ಕಿತ್ತಾಟ ಅಂತ ಇವತ್ತು ಮಾಧ್ಯಮದಲ್ಲಿ ಬರ್ತಾ ಇದೆ, ಹಾಗೇನೆ ಎಲ್ಲ ಮಾಧ್ಯಮಗಳಲ್ಲೂ ಬರುತ್ತೆ. ಅದಕ್ಕೆ ಅವಕಾಶ ಕೊಡಕೂಡದು. ಇಬ್ಬರು ಹಿರಿಯ ನಾಯಕರುಗಳು ಅಧಿಕಾರ ಜನ ಕೊಟ್ಟಿದ್ದಾರೆ, ಜನಪ್ರೀತಿಯನ್ನು ನಂಬಿಸಿ ಹೊರತು ನಿಮ್ಮ ಹಿಂಬಾಲಕರ ಪ್ರೀತಿಯನ್ನಲ್ಲ, ನಿಮ್ಮ ಹಿಂಬಾಲಕರ ಬೆಂಬಲವನ್ನಲ್ಲ. ಹಿಂಬಾಲಕರು ಮಾತ್ರ ನಿಮ್ಮನ್ನು ಉಳಿಸಲಾರರು, ನಿಮ್ಮನ್ನು ಉಳಿಸುವವರು ಈ ರಾಜ್ಯದ ಜನ, ಕನ್ನಡಿಗರು, ಕನ್ನಡಿಗರು, ಕನ್ನಡಿಗರು. ಅವರ ಪ್ರೀತಿಯನ್ನು ಉಳಿಸಿಕೊಳ್ಳಿ, ಈ ಕಿತ್ತಾಟವನ್ನು ನಿಲ್ಲಿಸಿ ಒಂದು ಅದ್ಭುತವಾದ ಸರ್ಕಾರವನ್ನು ನೀಡಿ. ಕೆಲಸ ಮಾಡುವುದೊಂದೇ ಮಾನದಂಡ ಆಗಲಿ, ನಿಮ್ಮ ಬೆಂಬಲಿಗರು ಯಾರು ಅನ್ನೋದು ಮಾನದಂಡ ಆಗದಿರಲಿ. ಇಬ್ಬರ ನಡುವೆ ಆ ಹೊಂದಾಣಿಕೆ ಬರಲಿ ಅಂತ ಆಶಿಸ್ತಾ ಈ ಬೆಳಗಿನ ಮೀಡಿಯಾ ವಾಚನ್ನು ಮುಗಿಸ್ತಾ ಇದ್ದೀನಿ. ಎಸ್, ಪ್ರತಿದಿನ ನಾನು ಈ ಮೀಡಿಯಾ ವಾಚ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಹ್ಯಾಕ್ಟಿಕ್ ಆ್ಯಕ್ಟಿವಿಟೀಸ್ ನಡುವೆ ಕೆಲವೊಮ್ಮೆ ಆಗಲ್ಲ, ಸೊ ಇನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. Let us see what will happen, ಗೊತ್ತಿಲ್ಲ ನನಗೆ, ಅದು ಮಾಡೋಣ. ಎನಿವೇ, ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮರಿಬೇಡಿ. ನನ್ನ ಪ್ರತಿ ವಿಶ್ಲೇಷಣೆಯ ನೋಟಿಫಿಕೇಶನ್ ತಮಗೆ ಬರುತ್ತೆ, ಯಾವುದು ತಾವು ಮಿಸ್ ಮಾಡ್ಕೊಳ್ಳಲ್ಲ. ಯಾಕಂದರೆ ಶಶಿಧರ್ ಭಟ್ರ ಮಾತು ಅಂದರೆ ಶಶಿಧರ್ ಭಟ್ರ ಮಾತೆ, ಶಶಿಧರ್ ಭಟ್ರ ವಿಶ್ಲೇಷಣೆ ಅಂದರೆ ಶಶಿಧರ್ ಭಟ್ರ ವಿಶ್ಲೇಷಣೆ, ಇನ್ನು ಯಾರ್ದು ಅಲ್ಲ.
ಸೊ Shashidhar Bhat ವಿಶ್ಲೇಷಿಸುವುದು ಯಾವುದೇ ರಾಜಕೀಯ ಪಕ್ಷದ ಮೇಲಿನ ಪ್ರೀತಿಯಿಂದ ಅಲ್ಲ, ಅಥವಾ ನಾನು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದವನು ಅಲ್ಲ. ಒಬ್ಬ ರಾಜಕೀಯ ವಿಶ್ಲೇಷಕನಾಗಿ ಕಳೆದ 3 ದಶಕಗಳಿಂದ ಪತ್ರಿಕೋದ್ಯಮ ಮಾಡ್ತಾ ಇದ್ದೀನಿ, ಅದಕ್ಕೂ ಹೆಚ್ಚು ಕಾಲದಿಂದ ನನಗೆ ಅನಿಸಿದ್ದನ್ನು ಹೇಳ್ತೀನಿ. ಇದು ನಿಮಗೆ ರಾಜಕೀಯವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಒಳಸುಳಿಗಳನ್ನು ತಿಳಿದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಸ್ವತಂತ್ರ ಪತ್ರಿಕೋದ್ಯಮದ ರಥ ಇದೆಯಲ್ಲ, ಆ ರಥವನ್ನು ಓಡಿಸುವಲ್ಲಿ ತಾವು ನನ್ನ ಜೊತೆ ಕೈಜೋಡಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭೋದಯ, ನಮಸ್ಕಾರ.